ಲಿಂಗಾಯತ ದೀಕ್ಷ ಪಂಚಮಶಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ನೀಡುವಂತೆ ಒತ್ತಾಯಿಸಿ ಇದೇ ಮಾರ್ಚ್ ಹನ್ನೆರಡರಂದು ಕಲಬುರಗಿ ನಗರದ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕೂಡಲ ಸಂಗಮದ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಪೀಠದ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ತಿಳಿಸಿದರು ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು ಕಲ್ಯಾಣ ಕರ್ನಾಟಕ ಭಾಗದ ಲಿಂಗಾಯತ ದೀಕ್ಷ ಪಂಚಮಸಾಲಿ ಸಮಾಜದ ಪ್ರಥಮ ಸಮಾವೇಶ ಇದಾಗಿದೆ ಕಾರ್ಯಕ್ರಮವನ್ನು ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಉದ್ಘಾಟಿಸುವರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಜಯಾನಂದ ಕಾಶಪ್ನವರ್ ವಿನಯ ಕುಲಕರ್ಣಿ ಸಂಗಣ್ಣ ಕರಡಿ ಸೇರಿದಂತೆ ಪ್ರಮುಖರು ಪಾಲ್ಗೊಳ್ಳಲಿದ್ದಾರೆ ಎಂದು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು ಇನ್ನು ಹೆಚ್ಚಿನ ಸ್ಥಳೀಯ ಸುದ್ದಿಗಳಿಗಾಗಿ ನಿಮ್ಮ ನೆಚ್ಚಿನ ಕಲಬುರಗಿ ನ್ಯೂಸ್ ಫಸ್ಟ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಶೇರ್ ಮಾಡಿ ಲೈಕ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ ನಮ್ಮ ಸಮುದಾಯದ ಎಲ್ಲ ಶಾಸಕರು ನಮ್ಮನ್ನು ವಿಧಾನಸೌಧ ಕರೆಸಿ ಒಂದು ವಾರದಲ್ಲೇ ನಾನು ತಜ್ಞರ ಸಭೆ ಕರೀತೀವಿ ಸ್ವಾಮೀಜಿ ಅಂತಂದರೆ ಈ ನಿಟ್ಟಿನ ನಮ್ಮೆಲ್ಲ ಶಾಸಕರು ಅನೇಕ ಬಾರಿ ಮಾನ್ ಮುಖ್ಯಮಂತ್ರಿ ಮನವಿ ಮಾಡಿಕೊಂಡಿದ್ದಾರೆ ಆದರೂ ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಷ್ಟನೆ ಕೊಟ್ಟಿಲ್ಲ ಇವತ್ತು ಕರಿತೀವಿ ನಾಳೆ ಅಂತ ಹಿಂಗೆ ದಿನಾಂಕವನ್ನು ತರತಾ ಹೋದ ಹೊತ್ತು ನಮಗೆ ಯಾವುದೇ ರೀತಿ ಭರವಸೆ ಕೊಡೋ ಕೆಲಸ ಮಾಡಿಲ್ಲ ಈಗಾಗಲೇ ಸ್ವಲ್ಪ ನಮಗೆ ನಿರಾಶೆ ಉ ಬೇಜಾರಾಗೈತಿ ಕಾರಣ ಹಿಂದಿನ ಸರ್ಕಾರದವರು ಇದೇ ರೀತಿಯೇ ಡಿಲೇ ಮಾಡಿ ಸಲುವಾಗೇ ನಮ್ಮ ಜನ ಅಸ್ತಗೊಂಡು ಇವರಿಗೆ ಆಶೀರ್ವಾದ ಮಾಡಿದ್ದಾರೆ ಈಗಾಗಲೇ ಈ ಸರ್ಕಾರದ ಅಂದರೆ ಶಾಸಕರು ನೀವಾದರೂ ನ್ಯಾಯ ಕೊಡ್ತಾರೆ ಅಂಥೇಳಿ ಕೊನೆ ಪಕ್ಷ ಹಿಂದಿನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಸಭೆ ಕರಿತಿದ್ರು ಮೂರು ತಿಂಗಳೊಮ್ಮೆ ಮೀಟಿಂಗ್ ಮಾಡ್ತಿದ್ರು ಏನೋ ಒಂದು ಚರ್ಚೆ ಮಾಡ್ತೇವೆ ಒಂದು ಭರವಸೆ ಮೂಡಿಸೋ ಕೆಲಸವನ್ನು ಇವರ ಸ್ಪಂದನೆ ಕೆಲಸ ಆದರೆ ಈ ಸರ್ಕಾರ ಬಂದ ಮೇಲೆ ಏನು ಮೊದಲನೇ ಸುತ್ತಿನ ಮಾತುಕತೆ ಸುವರ್ಣ ವಿಧಾನಸೌಧದಲ್ಲಿ ಆದಮೇಲೆ ಒಂದು ವಾರದಾಗ ಸಭೆ ಕರಿತೀವಿ ಅದು ಇನ್ನೂ ಸಭೆ ಕರೆತು ನಮ್ಮ ಶಾಸಕರು ಸಹ ವಿಧಾನಸೌಧದಲ್ಲಿ ಧ್ವನಿ ಎತ್ತಬೇಕು ಅಂತ ಪ್ರಯತ್ನ ಮಾಡಿ ಆದರೆ ವೆಂಕಟಪ್ಪ ನಾಯಕರು ಲಿಂಗೇಕರಾದ ಕಾರಣಕ್ಕೆ ಸಮಯ ಓಡಿ ಬಂದಿಲ್ಲ ಈಗಲೂ ಕಾಲ ಮುಂಚೆದ ಮುಖ್ಯಮಂತ್ರಿಗಳು ಎಲ್ಲರ ಕರೆ ಚರ್ಚೆ ಮಾಡಿ ಚಿಂತನೆ ಮಾಡೋ ಪ್ರಯತ್ನ ಮಾಡಿ ಈ ಸಮಾಜದ ಪರವಾಗಿ ಸರ್ಕಾರ ಯಾವ ನಿಲುವು ತೆಗೆದುಕೊಂಡಿದೆ ಇದಕ್ಕೆ ಕಾನೂನು ಸ್ಪಷ್ಟತೆ ಏನದ ಬಗ್ಗೆ ಮುಕ್ತ ಮಾತಾಡಬೇಕಾದ್ರೆ ಇವತ್ತು ಮಾತಾಡಿಲ್ಲ ಆ ಬೇಸರ ನಮ್ಮಲ್ಲಿ ಕಾಡ್ತಾ ಇದೆ ಆ ಉದ್ದೇಶಕ್ಕೋಸ್ಕರ ನಾವು ಮತ್ತೆ ಹೋರಾಟ ನಿರಂತರ ಮಾಡಿದೆ ಯಾವುದೇ ಸರ್ಕಾರ ಇರಲಿ ಹೋರಾಟವನ್ನು ಬಿಡಬಾರ್ದು ನಿರಂತರ ಮಾಡಬೇಕು ಮತ್ತೆ ನ್ಯಾಯ ಪಡಿಬೇಕು ಅಂತೇಳಿ ಆ ಹಿಂದೆ ಎಲ್ಲ ಹನ್ನೆರಡು ಜಿಲ್ಲೆಗಳಲ್ಲಿ ನಾವೆಲ್ಲ ಹೋರಾಟ ಮಾಡಿದೆ ಹನ್ನೊಂದು ಜಿಲ್ಲೆಗಳಲ್ಲಿ ಕಲಬುರಗಿಲ್ಲ ಹನ್ನೆರಡನೇ ಜಿಲ್ಲೆ ನಾಳೆ ಮಾರ್ಚ್ ಹನ್ನೆರಡನೇ ತಾರೀಕು ಮಂಗಳೂರಿಗೆ ಬೆಳಿಗ್ಗೆ ಸಾಯಂಕಾಲ ನಾಲ್ಕು ಗಂಟೆಗೆ ಒಂದು ಬೃಹತ್ ಸಮಾವೇಶ ಮಾಡಿ ಈಗ ಚುನಾವಣೆ ಹತ್ತಿರ ಬರ್ತಾ ಇದೆ ಇಷ್ಟು ಬೇಗ ಈಗ ಸರ್ಕಾರ ಶಿಫಾರಸ್ ಮಾಡುತ್ತಾನಂತ ಭರವಸೆ ಇದೆ ನಾನು ಅಲ್ಲಿ ಮುಂದೆ ಮಾಡಬೇಕಾಗಿತ್ತಲ್ಲ ಎಲೆಕ್ಷನ್ ಬಂದಾಗ ಇಷ್ಟು ಬೇಗ ಹೆಂಗೆ ಅಂತೀರಿ ಮುಂಚೆ ಮಾಡ್ಬೇಕಾದಾಗ ಅಂದಾಗ ಏನು ಸಭೆ ಕರಿತೀವಿ ಅಂತೀವಿ ಎರಡೂ ನೀವೇ ಮಾತಾಡ್ತಾರಲ್ಲ ಸರ್ಕಾರದಲ್ಲೇ ಇಷ್ಟ ಮುಖ್ಯಮಂತ್ರಿ ಆದ ತಕ್ಷಣ ನಾವೆಲ್ಲ ಶಾಸಕರು ಹೋಗಿದ್ದೀವಿ ನಾವು ಒಂದು ತಿಂಗಳಂದರು ಆಮೇಲೆ ಸುಮ್ಮನಾದ್ರು ಹೋರಾಟ ಶುರು ಮಾಡಿದ ಮೇಲೆ ಬೆಳಗಾವಿ ಸುವರ್ಣ ವಿಧಾನಸೌಧ ಬಂದಾಗ ಕರೆದ್ರು ಒಂದು ವಾರ ಅಂತಂದ್ರು ಆಮೇಲೆ ಮಾತಾಡಲಿಲ್ಲ ನಮ್ಮ ಶಾಸಕರು ನಿಮಗೆ ಮನವಿ ಮಾಡ್ಕೊಂಡಿದ್ದಾರೆ ಇಷ್ಟೆಲ್ಲ ಮಾಡಿಕೊಂಡ್ರು ನಿಮ್ಮ ಮೌನ ಇಲ್ಲೇ ಒಂಥರ ನಿಮ್ಗೆ ಅಸಮಾಧಾನ ಉಂಟಾಗಿದೆ ಆಗ ನಿಮಗೆ ಅವಕಾಶವಿದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಸಾಧ್ಯವಾದನ್ನ ಸಾಧಿಸುವಂಥ ಅವಕಾಶ ನಿಮಗಿದೆ ನಾವು ಕೇಳ್ತಿರ್ತಕ್ಕಂಥದ್ದು ಯಾವುದೇ ಸೌಲಭ್ಯಗಳಲ್ಲ ಇದು ಸಾಮಾಜಿಕ ನ್ಯಾಯ ಅಂತ ಈ ನ್ಯಾಯದ ಬಗ್ಗೆ ತಾವೇ ಹೇಳಿದಿರಿ ನಾವು ಮೊದಲ ಮೊದಲ ಬಾರಿಗೆ ಅಡ್ವೊಕೇಟ್ ಜನರಲ್ ಮತ್ತು ಕಾನ್ಸ್ಟೇಬಲ್ ಸಭೆ ಕರೆ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರು ಎಲ್ಲಿ ಚರ್ಚೆ ಮಾಡಿದ್ರಿ ಚರ್ಚೆ ಮಾಡ್ತಾನೆ ಇಲ್ಲ ನಮ್ಮ ಶಾಸಕರು ಸರಿ ಮನವಿ ಮಾಡಿಕೊಂಡು ಸಚಿವರು ಮನವಿ ಮಾಡ್ಕೊಂಡಿದ್ದಾರೆ ಇನ್ನೂ ಚರ್ಚೆ ಮಾಡಿದೆ ಈ ಜನಾಂಗ ನಿಮಗೆ ಆಶೀರ್ವಾದ ಮಾಡಿದೆ ನಮ್ಮ ಸಮಾಜದೂ ನಿಮ್ಮ ಸರ್ಕಾರ ಮೇಲೆ ಯಾಕೆ ಮೂವತ್ತ್ನಾಲ್ಕು ಲಿಂಗಾಯತರಿಗೆ ಇದ್ದಾರೆ ಹನ್ನೆರಡು ಜನ ನಮ್ಮವ್ರದ ಈ ಕಾರಣಕ್ಕೋಸ್ಕರವಾಗಿ ಈಗಲೂ ಕಾಲ ಮುಚ್ಚಿಲ್ಲ ಒಂದು ಸೆಂಟ್ರಲ್ ಒ ಬಿ ಸಿಗ ಎಲ್ಲ ಲಿಂಗಾಯತನಾದರೂ ಒಂದು ಶಿಫಾರಸ್ ಮಾಡೋ ಪ್ರಯತ್ನ ಸರ್ಕಾರ ಮಾಡಿದೆ ಈ ಸಮಾಜಕ್ಕೆ ಒಂದು ಭರವಸೆ ಮೂಡಲಿಕ್ಕೆ ಸಾಧ್ಯವಿದೆ ಮುಂದಿನ ಹನ್ನೆರಡನೇ ತಾರೀಕಿಗೆ ನಾವೆಲ್ಲ ಕೋಡ್ತೀವಿ ಕೂಡಿ ನಮ್ಮ ಸಮಾಜದ ಜನರ ಮುಖಾಂತರ ಚರ್ಚೆ ಮಾಡ್ತೀವಿ ನಮ್ಮ ಮೀಸಲಾತಿ ಹೋರಾಟದ ಮುಂಚೂಣಿ ನಾಯಕಗಳಾಗಿರ್ತಕ್ಕಂಥ ಬಸವಪಾಟಿ ಯತ್ನಾಳ್ ಅವರು ವಿನಯಕ್ ಮುಲಕಾಣಿ ಅವರು ಜನಕಾಶಪ್ಪನವರು ಮತ್ತು ಸಚಿವೆ ಲಕ್ಷ್ಮೀ ವೆಬ್ಬಾಳ್ ಅವರು ನಮ್ಮ ಕುಂಕುಳ ಶಾಸಕರಲ್ಲಿ ಎಲ್ಲರಿಗೂ ಬರೋ ಕೇಳಿದ್ರು ಇಲ್ಲ ಅವತ್ತು ಯಾರು ಗುಡಿ ಮಾಡಿಕೊಂಡು ಬರ್ತಾರೆ ಇದು ಹೋರಾಟ ನಿರಂತರ ಹೋರಾಟ ಒಂದು ದಿನ ಅಲ್ಲ ಒಂದು ಅಲ್ಲ ಕೊನೆ ಹೋರಾಟ ನಾವು ಪಾರ್ಲಿಮೆಂಟ್ ರೇಷನ್ ಕೊಟ್ಟರೆ ಆ ಹೋರಾಟ ರೂಪ ಏನು ಮಾಡಬೇಕು ಚರ್ಚೆ ಮಾಡ್ತೀವಿ ಹೊಡೆದ ನಿರಂತರ ಹೋರಾಟ ಅವರಿಗೆ ಹೋರಾಟ ಅಂತ ಪ್ರಯತ್ನ ಪ್ರತಿಪನ್ನ ಮಾಡಿದೆ ಆ ಹೋರಾಟನ ಮುಂದುವರಿಸ್ತೀವಿ ಈಗ ರಿಪಾರೆನ್ ಈಗ ರಿಮಾರನ್ಸ್ ಬರೀ ಮುಂದೆ ಹಾಕುವಂಥ ಕೆಲಸ ಮಾಡ್ತಿದೆ ಆದರೆ ಅದ್ರ ಚರ್ಚೆ ಮಾಡೋದಾಗಲಿ ಏನು ಮಾಡೋದಾಗ್ಲಿ ಸದ್ಯ ನಮ್ಮ ಜನ್ರಲ್ ಅದೇ ನಿರಾಶೆ ಆಗಿದೆ ಅದಕ್ಕೆ ನಾನು ಕೊನೆ ಪಕ್ಷ ಲಿಂಗಾಯತ ಅನ್ನೋ ಗೊತ್ತಾಗಲಿ ಕಾಣಿಸ್ತಾ ಸುಡು ಬೀಸಲಲ್ಲೇ ರಸ್ತೆ ಕೂತು ಅಲ್ಲಿ ಕುತ್ಕೊಂಡು ಹೋರಾಟ ಮಾಡೋಕೆ ಹೋಗ್ತೀವಿ ಅದು ಗೊತ್ತಾಗಲಿ ಸರ್ಕಾರಕ್ಕೆ ಅಂತ ಅಂದರೆ ನಮಗೆ ಕೋಗ ಮುಟ್ಲಿ ಅಂತ ಇಂದಿನ ಸರ್ಕಾರದಲ್ಲಿ ನಾವು ಉಗ್ರ ಹೋರಾಟ ಮಾಡಿದ್ವಿ ಪಾದೆಯಾದ ದಿನ ಹತ್ರ ಈಗ ಒಂದೇ ಸಾರಿ ಉಗ್ರ ಹೋರಾಟ ಮಾಡೋದು ಬೇಡ ಈ ಸರ್ಕಾರ ನಮ್ಮ ಕಡೆ ಗಮನ ಕೊಡಿ ಲಿಂಗಾಯತ ಕಡೆ ಗಮನ ಕೊಡೋ ಕಾರಣಕ್ಕೆ ನಡುವು ರಸ್ತೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ಬಂದ್ ಮಾಡಿ ಲಿಂಗ ಪೂಜೆ ಮಾಡಿ ಹೋರಾಟ ಮಾಡಿದ್ವಿ ಇಷ್ಟಾದರೂ ಕಿಂಚಿತ್ ಅಲ್ಲಿ ಲಿಂಗಾಯತರ ವಿಚಾರ ಬಗ್ಗೆ ಕರೆದು ಮಾತಾಡೋಕ್ಕೆ ಸೌಜನ್ಯಾದರೂ ಬೇಕಾಗಿತ್ತಲ್ಲ ಮಾತಾಡ್ತಾ ಇಲ್ಲ ನಮ್ಮ ಶಾಸಕರು ಮನವಿ ಮಾಡಿಕೊಂಡ್ರೆ ಅವ್ರ ಮಾತುಗೂ ಏನೂ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ ಹಾಗಾಗಿ ಮುಖ್ಯಮಂತ್ರಿ ಎಚ್ಚೆತ್ಕೊಳ್ಬೇಕು ನಿಮ್ಮ ಬಗ್ಗೆ ನಮಗೆ ಭಾಳ ಗೌರವ ಇತ್ತು ಯಾಕೆಂದರೆ ಬಸವಣ್ಣವರ ಸಾಂಸ್ಕೃತಿಕ ನಾಯಕ ಮಾಡಿದ್ವಿ ಫೋಟೋನೆಲ್ಲ ಹಾಕಿದ್ವಿ ಆದರೆ ಈ ಬಗ್ಗೆ ಸಾಮಾಜಿಕ ನ್ಯಾಯವನ್ನು ಈ ಸಮಾಜ ಕೊಡೋ ವಿಚಾರದಲ್ಲಿ ನಿರ್ಲಕ್ಷ್ಯ ಮಾಡೋದು ನಮಗೆ ಅಸಮಾಧಾನ ಇದೆ ಅದನ್ನು ಕೂಡ ಸರಿಪಡಿಸೋ ಪ್ರಯತ್ನ ಮಾಡಲಿ ಅಂತೇಳಿ ನಾನು ಮಾಧ್ಯಮದ ಮೂಲಕ ಮನವಿ ಈ ಚುನಾವಣೆಗೆ ಮುಂಚೆ ಮಾಡದೇ ಇರುವ ಇದ್ದಲ್ಲಿ ಈ ಬಾರಿ ಚು ಲೋಕಸಭಾ ಚುನಾವಣೆಯಲ್ಲಿ ಅದರ ವ್ಯತಿರಿಕ್ತ ಪರಿಣಾಮ ಪಕ್ಷದ ಮುಖ್ಯಮಂತ್ರಿ ಯಾವುದೇ ಸರ್ಕಾರಗಳಿಗೆ ಏನು ಹೇಳಕ್ಕೆ ಹೋದಿಲ್ಲ ಜನರೇ ಅದನ್ನು ನಾವು ಹೆಂಗೆ ಉತ್ತರ ಕೊಡ್ತಾರೆ ನಾನು ಯಾರಿಗೆ ಹಾಕ ಬಿಡ ಅಂತರ ಉತ್ತರ ಆಗಿದೆ ನಾವು ಮುಂಚೆ ಮಲೆ ಮಾದೇಶ್ವರ ಬೆಟ್ಟದಲ್ಲಿ ಒಂದು ಪ್ರತಿಜ್ಞೆ ಮಾಡಿದ್ದೀವಿ ಮೀಸಲಾತಿ ಸಾಕಾರ ಕೊಟ್ಟರಿಗೆ ಸಾಕಾರ ಸಾಕಾರ ಅಸಹಕಾರ ಅಂತ ಅದು ಹೆಂಗೆ ಹೆಂಗೆ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಹೆಂಗೆ ಮುಟ್ಟದು ಹುಟ್ಟುತ್ತೆ ನಾನಂತ ಯಾವುದ್ರೂ ತೀರ್ಮಾನ ಮಾಡ್ಕೊಂಡು ಜನರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ ನಮಗೇನು ಒಟ್ಟು ನ್ಯಾಯ ಸಿಗಲಿ ಅನ್ನೋ ಉದ್ದೇಶ